ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Health Information in Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬೆನಾಡ್ರಿಲ್ ಸಿರಪ್ ಬ್ರ್ಯಾಂಡ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನು ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಈ ಸಿರಪ್ಪಿನ ಉಪಯೋಗ cough, cold and sore throat, ಕೆಮ್ಮು, ನೆಗಡಿ ಮತ್ತು ಗಂಟಲು ಕೆರೆತ ಇದ್ದಾಗ ಈ ಸಿರಪನ್ನು ಉಪಯೋಗ ಮಾಡುತ್ತಾರೆ. ಇದೊಂಥರ ಕಫ್ ಫಾರ್ಮುಲಾ ಸಿರಪ್, ತುಂಬ ಪಾಪ್ಯುಲರ್ ಆಗಿರುವಂಥ ಬ್ರ್ಯಾಂಡ್ ಇದು. ಇದರಲ್ಲಿ ಇರುವಂಥ ಕಂಟೆಂಟ್ಸ್ ನೋಡಿ: Diphenhydramine hydrochloride, ammonium chloride and sodium citrate, ethylene, ಈ ಥರ ಕಂಟೆಂಟ್ ಇದರಲ್ಲಿ ಇರುತ್ತದೆ. ನೋಡಿ, ಈ ಸಿರಪನ್ನು ಯಾವ ರೀತಿ ತೆಗೆದುಕೊಳ್ಳಬೇಕು ಎಂದು ಇಲ್ಲಿ ಡೋಸೇಜ್ ಚಾರ್ಟ್ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ಲ. 4ರಿಂದ 6 ವರ್ಷದ ಮಗುವಿಗೆ 2.5 ml 2 ಬಾರಿ ಊಟದ ನಂತರ ಕೊಡಬೇಕು. ಆ ನಂತರ ಇದರಲ್ಲಿ ಇರುವಂಥ ಕ್ವಾಂಟಿಟಿ 150 ml ಇರುತ್ತದೆ. ಇದರ ಪ್ರೈಸ್ ನೋಡಿರಿ, 141 ರೂಪಾಯಿ. ಮತ್ತು ಈ ಸಿರಪ್ನ ಮೇಲೆ ಸ್ಪೆಷಲ್ ವಾರ್ನಿಂಗ್ಸ್ ಆ್ಯಂಡ್ ಪ್ರಿಕಾಷನ್ಸ್ ಕೊಟ್ಟಿದ್ದಾರೆ ನೋಡಿ. ತುಂಬ ಯೂಸ್ಫುಲ್ ಆಗುವಂಥ ಸಿರಪ್ ಇದು, ಕ್ವಿಕ್ಕಾಗಿ ವರ್ಕ್ ಮಾಡುತ್ತೆ. ಒಮ್ಮೆ ಈ ಸಿರಪನ್ನು ಉಪಯೋಗ ಮಾಡಿ ನೋಡಿ. ಈ ಸಿರಪನ್ನು ತೆಗೆದುಕೊಳ್ಳುವ ವಿಧಾನ: ಊಟದ ನಂತರ ದಿನಕ್ಕೆ 10 ml 2 ಬಾರಿ ತೆಗೆದುಕೊಳ್ಳಬೇಕು, ವೈದ್ಯರ ಸಲಹೆ ಮೇರೆಗೆ. ಈ ಸಿರಪನ್ನು ದಿನಕ್ಕೆ 2 ಬಾರಿ 3 ದಿನ ಅಥವಾ 5 ದಿನ ತೆಗೆದುಕೊಳ್ಳಬೇಕು. ಸೊ ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು.